ಇತ್ತೀಚೆಗೇನು ಪಾರ್ಲಿಮೆಂಟು ಮುಗೀತು ಒಂದು 15 ದಿವಸದ ಹಿಂದೆ. ಆ ಪಾರ್ಲಿಮೆಂಟದ ಸಂದರ್ಭದಲ್ಲಿ ಒಬ್ಬರು ಭಾಳ ಪ್ರಮುಖ ನಾಯಕರು ಸಿಕ್ಕಿದರು. ಅವ್ರು ಹೇಳಿದರು, ಉತ್ತರ ಪ್ರದೇಶದಲ್ಲಿ 2 ಸೀಟ್ ಕೊಡಲಿ ನಮ್ಗೆ. ಉತ್ತರ ಪ್ರದೇಶದಲ್ಲಿ ಎಷ್ಟು
88.
84 ಸೀಟಿದೆ, 84ರಲ್ಲಿ 2 ಕೊಡಲಿ, ನಾವು ಅಲಯನ್ಸ್ ಮಾಡ್ಕೋತೀವಿ ಅಂದರೆ ಯಾವ ಪರಿಸ್ಥಿತಿಗೆ ಬಂದದ್ದು ಕಾಂಗ್ರೆಸ್. ಆ ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷರನ್ನ ಈಗ ಇದರದ್ದು ಬಲಿಕ ಬಕರ ಮಾಡಲಿಕ್ಕೆ ಮಾಡಿದ್ದಾರೆ. ಯಾಕಂದ್ರೆ ರಾಹುಲ್ ಗಾಂಧಿನ ಮಾಡಿದ್ರು ಅಂತ ತಿಳ್ಕೊರಿ, ಸೋಲುದಂತೂ ಗ್ಯಾರಂಟಿ. ನಮ್ಮ ಜಗ್ಗೇಶ್ವರ ಭಾಷೆಯೊಳಗಳಿದ್ರೆ ಡಮಾರ್ ಅನ್ನೋದು ಗ್ಯಾರಂಟಿ. ಡಮಾರ್ ಅಂದಾಗ ಪಾಪ ಇವ್ರನ್ನ ಒಂದು ಬಲಿ ಕೊಡೋದಕ್ಕೆ ಒಂದು ಪ್ರಯತ್ನ.
ಸರ್, ಭಾರತ್ ಜೋಡೋ ಯಾತ್ರೆಗೆ ಮತ್ತೆ ಆರಂಭ ಮಾಡಿದ್ದಾರೆ.
ಸರ್, ಈಗ ಜಗದೀಶ್ ಶೆಟ್ಟರ್ ಅವರು,
ಎಲ್ಲೋ BJP ಅನುಮತಿ ಕೊಡಲಿಲ್ಲ ಅನ್ನೋ ಆರೋಪ ಮಾಡಿದ್ದಾರೆ.
ನಾವು ಆ ಅನುಮತಿ ಕೊಟ್ಟಾಗಿದೆ. ಮಣಿಪುರದಲ್ಲಿ ಅಲ್ಲಿನ ಪರಿಸ್ಥಿತಿಗೆ ತಕ್ಕಂತೆ ಅಲ್ಲಿನ ಸರ್ಕಾರ ಅನುಮತಿ ಕೊಟ್ಟಿದ್ದು, ಯಾವ ಅನುಮತಿ ಪ್ರಶ್ನೆ ಇಲ್ಲ. ನಾನು ತೆಲಂಗಾಣಕ್ಕೆ ಕಾಂಗ್ರೆಸ್ ಪಾರ್ಟಿಯವ್ರು ಯಾಕೆ ಗೆದ್ದರು ಅಂತ ಒಂದು ಪ್ರಶ್ನೆ ಕೇಳಿದಾಗ ಉತ್ತರ ಕೊಟ್ಟಿದ್ದೆ, ರಾಜಸ್ಥಾನದಲ್ಲಿ ಉತ್ತರ ಕೊಟ್ಟಿದ್ದೆ. ಅಲ್ಲಿ ರಾಹುಲ್ ಗಾಂಧಿಯವರು ಪ್ರಚಾರ ಮಾಡದೇ ಇರೋದೇ ನಮ್ಮ ದುರ್ದೈವ ಅಂತ. ಅದಕ್ಕೆ ಅವರು ಹೆಚ್ಚು ಅಡ್ಡಾಡಿದಷ್ಟು ಒಳ್ಳೆಯದು. ಅವ್ರು ತಿರುಗಾಡ್ಕೊಂಡಿದ್ರೆ ಎಲ್ಲೆಲ್ಲಿ ಅವ್ರು ಹೋಗ್ತಾರೆ ಅಲ್ಲೇ ಜನ ಅವ್ರು ಏನಂತ ನೋಡ್ತಾರೆ, ಅದಕ್ಕೆ ಅದು ಒಳ್ಳೆಯದು. ಅದಕ್ಕೆ ಅವ್ರಿಗೆ ಎಲ್ಲ ರೀತಿಯ ಪರ್ಮಿಷನ್ ಕೊಟ್ಟು ಎಲ್ಲೇ ಅವ್ರಿಗೆ ಏನೇನು ವ್ಯವಸ್ಥೆ ಬೇಕೆಲ್ಲ ವ್ಯವಸ್ಥೆ ಮಾಡಿ ಆ ಯಾತ್ರೆ ಮಾಡಲಿಕ್ಕೆ ನಾವು ಕೊಡ್ತೀವಿ.
ಸರ್, ಈಗ ಜಗದೀಶ್ ಶೆಟ್ಟರ್ ಅವರು ಘರ್ ವಾಪಸಿ ಬಗ್ಗೆ ಮಾತಾಡಿದ್ದಾರೆ ಸರ್. ನಾನು ವಾಪಸ್ BJP ಬರಬೇಕನ್ನೋದು ಕೆಲವೊಂದು ರಾಜ್ಯ ನಾಯಕರು ಒತ್ತಾಸೆ ಐತಿ.
ಬರಲ್ಲ ಅಂತ ಯಾವುದೇ ಕಾರಣಕ್ಕೂ.
ನನಗೇನು
ರಾಷ್ಟ್ರೀಯ ನಾಯಕರು ಯಾರು ಮಾತಾಡಿದ್ದಾರೆ
ಗೊತ್ತಿಲ್ಲ ಅದ್ರ ಬಗ್ಗೆ. ನಾನು ಅದ್ರ ಬಗ್ಗೆ ನನ್ನ ಜೋಡಿನೂ ಯಾರೂ ಚರ್ಚೆ ಮಾಡಿಲ್ಲ, ನನಗೂ ಯಾರು ಅದ್ರ ಬಗ್ಗೆ ಹೇಳಿಲ್ಲ. ಹೀಗಾಗಿ ನಾನು ಅದ್ರ ಬಗ್ಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸಿ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನನಗೆ ಅದು ಸಂಬಂಧವೂ ಇಲ್ಲ ಅಂತ ವಿಷಯ.
ಸರ್? ರಾಜ್ಯ ನಾಯಕರು ಯಾರಾದರೂ ಶೆಟ್ಟರ್ಗೆ ಏನು?
ಖರ್ಗೆ ಬಗ್ಗೆ.